ಸರ್ಗಳು ತ್ರಾಸ ಮಾಡ್ಕೊಳಕತ್ತಾರ.
ಹಾ ಹಾ.
ಸರ್ ಹಂಗೇನ್ ವಿಚಾರ ಮಾಡಬೇಡ್ರಿ. ನೀವು ಅಗಸ್ಮಾಳ ಗುರುನಿಂಗ ಸರ್ ಜೋಡಿ ಬಂದ್ರಿ, ಸಂಕನಾಳ ಗುರುನಿಂಗ ಸರ್ ಜೋಡಿ ಬಂದ್ರೆ, ಈ ಕುಂಬಾರ ನಿಂಗಾಣ ಸರ್ ಜೋಡಿ ನೀವು 12 ವರ್ಷದಿಂದ ಬಂದ್ರೆ ಆವಾಗಿನ ನೆನಪು ಸ್ವಲ್ಪ ಮಾಡ್ಕೊರಿ.
ಹಾ
ಸರ್ಗಳಿಗೆ ಇನ್ನೊಂದು ಚಾನ್ಸ್ ಕೊಡ್ರಿ, ಒಂದು ಚಾಲ್ ಹಾಡಾಕ.
ಹಾ ಹಾ.
ಅಂದ್ರ ಇವತ್ತು ಮಾತಾಡೋಕಿಲ್ಲ ಅವ್ರು, ಮತ್ತ ಏನ್ ಮಾತಾಡ್ತಾರ ಅದೇ ಕರೆ ಅಂದಂಗ.
ಅದ ಕರೆ ಇಲ್ಲ.
ಕೆಲವೊಂದಿಷ್ಟ ಸೀಮಿತವಾಗಿರ್ತಕ್ಕಂಥದ್ದೈತನ್ನೋ ವಿಚಾರ ನಾವು ಹೇಳಿದೀವಿ.
ಹೇಳಿದೀವಿ, ಹೌದು.
ಮೌನದಾಗ ಮಾತಾಡ್ಲಿ, ಮಾತಿನೊಳಗ ಮಾತಾಡ್ಲಿ, ಅವುಗಳು ಹೆಂಗಾಗಿರ್ಬೇಕು?
ಹಾ ಹಾ. ಹೆಂಗ್ರಿಪ್ಪ?
ಆ ಹಿರಿಯರು ಹಾಕಿಕೊಟ್ಟ ಚೌಕಟ್ಟು ದಾಟಿರ್ಬಾರ್ದು. ಅಂದ್ರೆ ಏನು, ದೈವಕ್ಕೆ ಒಗದು ಮಾತಾಡುವಂತ ಮಾತ ಆಗಿರಬಾರ್ದು ಅನ್ನೋ ವಿಚಾರದ.
ಆಗಿರಬಾರ್ದು. ಹೌದು.
ಹಂಗ ಪ್ರಾರಂಭದೊಳಗ ಸೂರಮ್ಮ ದೇವಿ 12 12 ಎಲ್ಲಿ
ಹೌದು ಹೌದಾ. ಎಲ್ಲಿ?
ಪರಮಾತ್ಮನ ಕುರಿತು ತಪಸ್ಸಿರಿಯನ್ನ ಮಾಡಿಕೊಂಡ, ಮೌನವಾಗಿಟ್ಟುಕೊಂಡ ಏನ್ ಮಾಡ್ತಾಳ?
ಹಾ ಹಾ. ಏನ್ರಿಪ್ಪ?
ಜಗ ಬೆಳಗತಕ್ಕಂತ ಪುತ್ರನನ್ನು ಪಡಿತಾಳ. ಅವನೇ ಲಿಂಗ ಬೀರಣ್ಣ.
ಹೌದು ಹೌದು ಹೌದು.
ಮೌನದ ವಿಚಾರ.
ಮೌನ್ರಿ.
ಗುರುಶೇವದೊಳಗೆ ಸಾಡಿ ಬೇರಾಗಿ ಸೌದ ಶ್ರೀಗಂಧದ ಕೊಂಡಾಗಿ ನೌದ ಭೂಮಿ ತೂಕದ ಭಗವಂತನೊಂದಿಗೆ ತರಿಗೆ ಪಾದವಿಟ್ಟ ಅಮೋಘ ಸಿದ್ಧ
ಹೌದು ಹೌದ. ಇಟ್ಟು.
ಇಟ್ಟಂಗಿನ ಮೇಲೆ ಹಾಸಿ ಹೋಗ್ಬೇಕಾರ ಊರಾಗ ಸೋಟ ಪಟಿಂಗರ ಕೂಡಿ ಕಟ್ಟಿಗೆ ಮಾತಾಡ್ತಾರ.
ಹೌದು. ಏನತ್ತ?
ಇವ ಯಾರಿದ್ರಿಬೇಕು, ಎಲ್ಲಿ ಹೊಂಟಾನ, ಏನ್ ಇವನ ಆಕಾರ ಅಂತಕ್ಕಂಥದನ್ನ ನೋಡಿ ಅವನಿಗೆ ಕುಹಕವಾಗಿರ್ತಕ್ಕಂಥ ಮಾತ.
ಹೌದು ಹೌದು ಹೌದು.
ಆ ಮಾತುಗಳ ಕಡೆ ಲಕ್ಷ್ಯ ಕೊಡಲಾರ್ದೆ ತಾನು ಮುಂದಿಟ್ಟಂತ ಹೆಜ್ಜೆ ಇಟ್ಟು ಹೋಗ್ತಿರ್ಬೇಕಾರ ಅದ್ರಾಗ ನಾಲ್ಕು ಮಂದಿ ಕರಿ ಅವನ ನಾಲ್ಕು ಮಾತು ಕೇಳುನು, ಬರ ಬಿದ್ದು ಬಹಳ ದಿವಸ ಆಗ್ಯದ, ಏನಾರ ಮಳಿ ಕೊಡ್ತಾನ ಕೇಳುನು ಅಂತ ತಿಳ್ಕೊಂಡಂದಾಗ ಅವಾಗ ಮಾತನಾಡಲಾರ್ದೆ ತಂದಿನಾದ ಮೋಕ್ಷದ ಕೈಯೆತ್ತಿ ಮೂರು ಬೆರಳು ತೋರಿಸಿದ.
ಹೌದು. ಕರಿ ಕರಿ. ಹೌದು. ಹಾ ಹಾ. ಹೌದು ಹೌದು.
ಮೂರು ಗಳಿಗ್ಯಾಗ ಭೂಮಿ ಭೂಪ ಎಲ್ಲ ನೀರು ನಿರಂತರ ಆಗಿ ಹೋಯಿತು. ಇದು ಮೌನದಿಂದ.
ಮೌನದಿಂದ, ಹೌದು ಹೌದು.
ಇಲ್ಲಿ ಏನ್ ಹೇಳ್ಬೇಕಾಗೈತಿ, ಯಾವ್ದನ್ನ ಮಾತಾಡಬೇಕಾಗೈತಿ ಅಂತಕ್ಕಂಥ ವಿಚಾರ ಹೇಳ್ಬೇಕಾಗ್ಯದ.
ಏನ್ರಿಪ್ಪ? ಹೌದು.
ಮೌನದಿಂತ್ರ ಏನಾಗ್ಯದ?
ಹಾ ಹಾ.
ಜಗದ್ಗುರು ಸಿದ್ಧಾರೂಢರು ಸಂಚಾರ ಮಾಡುತ್ತಾ ಹುಬ್ಬಳ್ಳಿಗೆ ಹೋದ್ರು.
ವಾದ್ರ ವಾದ್ರಿಪ್ಪ.
ಹುಬ್ಬಳ್ಳಿ ಪಟ್ಟಣದೊಳಗ ಕಳ್ಳಿ ಕಾಕಲಾಟಿ ಹತ್ತಿ ಬಿದ್ದಿರತಕ್ಕಂತ ಭೂಮಿ ಒಳಗ ತಾವು ವಾಸ ಮಾಡ್ಲಕತ್ರು.
ಹಾ ಹಾ.
ಅಲ್ಲಿ ಮೊದಲು ಏನಿತ್ತಪ್ಪ ಅಂದ್ರ ಹುಲಿ ವಾಸವಿದ್ದು, ಹುಲಿ.
ಏನ್ರಿ? ಹೌದು ಹೌದು.
ಅಂತ ಹುಲಿ ವಾಸ ಇದ್ದಂತ ಸ್ಥಾನದೊಳಗ ಸಿದ್ಧಾರೂಢರು ಉಳಿದ ಮೇಲತ್ತ ಅವರಿಗೆ ಗುರುನಾಥರೂಢರ ಶಿಷ್ಯರಾಗಿ ಬರ್ತಾರೆ.
ಹಾ ಹಾ.
ನಿಮಗೆಲ್ಲರಿಗೂ ಕತಿ ಗೊತ್ತದ, ನೆನಪಿಗೆ ಮೌನದ ಏನು ಉದಾಹರಣೆ ಐತೆ ಅಂತಕ್ಕಂಥದ್ದು ಹೇಳ್ಬೇಕಾಗಿ.
ಗೊತ್ತ್ರಿಪ್ಪ. ಹೇಳ್ಬೇಕಾಗ್ಯದ.
ಗುರುನಾಥರೂಢರು ಸಿದ್ಧಾರೂಢರಿಗೆ ಶಿಷ್ಯರಾಗಿ ಬಂದಾಗ
ಹೌದು.
ಇವರು ಗುರುನಾಥರೂಢರು ಹಿಂದಿನ ಜನ್ಮದಾಗ ಏನಿದ್ರು?
ಏನಾಗಿದ್ರಿಪ್ಪ?
ಆ ಮುಳಗಳ್ಯಾಗ ಬದುಕಿರ್ತಕ್ಕಂಥ ಹುಲಿ ಆಗಿದ್ರು.
ಹೌದು.
ಅದೇ ಹುಲಿ ಜಗದ್ಗುರು ಸಿದ್ಧಾರೂಢರ ಆಶೀರ್ವಾದದಿಂದ ಅವರ ಶಿಷ್ಯರಾಗಿ ಗುರುನಾಥರೂಢರಾಗಿ ಬಂದಾಗ ಅವರಲ್ಲಿ ಸ್ವಭಾವವನ್ನು ನೋಡಿಕೊಂಡು ಏನ್ ಹೇಳ್ತಾರ?
ಬಂದಾಗ ಏನತ್ತ?
ಗುರುನಾಥ, ಜಗತ್ತಂದ್ರೆ ಇದು ಕಲಿ ಬಹಳ ಕೆಟ್ಟದದಪ್ಪ, ಮೌನವಾಗಿರು ಅಂತ ತಿಳ್ಕೊಂಡು ಹೇಳಿಬಿಟ್ರು.
ಹಾ ಹಾ. ಕೆಟ್ಟದ. ಹೌದ್
ಅವಾಗ ಗುರುನಾಥರೂಢರು ಒಂದಲ್ಲ ಎರಡಲ್ಲ 36 ವರ್ಷಗಳ ಕಾಲ ಗುರುನಾಥರೂಢರು ಮೌನವನ್ನು ಆಚರಣೆ ಮಾಡಿ
ಹೌದ್ ಹೌದ್ ಹೌದು.
ಒಂದೇ ಮಾತಿಗೆ ಜಗದ್ಗುರುರ ಆರೂಢನ ಮಾತಿಗಾಗಿ ಗುರುನಾಥರೂಢ ಮೌನ ಆಗಿದ್ದ ನೋಡಿ ಸಿದ್ಧಾರೂಢರಿಗೆ ಚಿಂತೆ ಆಯ್ತು.
ಹಾ ಹಾ. ಆಯ್ತು.
ಇನ್ನು ಹಿಂಗಾದ್ರೆ ಹೆಂಗ ಮಾಡುದಂದಾಗ ಅವಾಗ ಗುರುನಾಥರೂಢರ ಶರೀರದೊಳಗ ಸಿದ್ಧಾರೂಢರ ಪರಕಾಯ ಪ್ರವೇಶ ಮಾಡಿ ಅಲ್ಲಿ ಮಾತನಾಡ್ಸರ.
ಹೌದ್
ಅಲ್ಲಿ ತಕ್ಕ ಮಾತಾಗಿಲ್ಲ. ಇದು ಮೌನ ಯೋಗಿ ಗುರುನಾಥರೂಢರು ಮಾಡಿರ್ತಕ್ಕಂಥ ಕಾರ್ಯ.
ಹೌದ್ ಹೌದ್ ಹೌದು.
ಇನ್ನೊಂದು ಮಾತ ಸರ್, ನಾವೊಂದು ಪದ ಹಾಡ್ತೀವಿ, ಚಾಲ ಹಾಡ್ತೀವಿ, ಮಾತಾಡ್ತೀವಿ, ಆಮೇಲೆ ಮತ್ತೊಂದು ಚಾಲ ಮಾರ್ಗ ಹಾಡೋರ್ದಿವಿ.
ಏನ್ರಿಪ್ಪ? ಹಾಡ್ತಿ. ಹೌದ್.
ಸರ್ಗಳಿಗೆ ಇನ್ನೊಂದು ಚಾನ್ಸ್ ಕೊಡ್ರಿ ಒಂದು ಚಾಲ ಹಾಡಾಕ.
ಹಾ ಹಾ.
ಅಂದ್ರ ಇವತ್ತು ಮಾತಾಡಬೇಕಿಲ್ಲ ಅವ್ರು, ಮತ್ತ ಏನ್ ಮಾತಾಡ್ತಾರ ಅದೇ ಕರೆ ಅಂದಂಗ.
ಅದ ಕರೆ. ಇಲ್ಲಟ ಇಲ್ಲಟ ಮಾರಿ ಹಾಡಂಗ ಅಂತಾರ, ಎಲ್ಲ ಕಡೆ ಹಾಡ್ತಾರೆ. ಆಮೇಲೆ
ಇಲ್ಲ, ನಿಮ್ಮದು ಏನೇನು ಪದ್ಧತಿ ಐತಿ, ನೀವ್ ಏನು ಹೊಡೆಯಾಕತ್ತೀರಿ ಹೊಡೀರಿ, ನಮ್ಮದು ಏನೈತಿ ಪದ್ಧತ, ನಾವೇನ್ ಮಾಡಾಕತ್ತಿದೀವಿ.
ನೀವು ಮಾಡ್ರಿ, ಅದನ್ನ ಮಾಡ್ಬೇಕು.
ಹಂಗ ಅರಿಕೇರಿ ಸಿದ್ದಪ್ಪ ಮಹಾರಾಜರಿಗೆ ಭಕ್ತರು ಒಂದು ಕುದುರೆ ತಂದು ಕೊಟ್ಟಿದ್ರು.
ಹೌದೌದು. ಕುದುರಿ
ಕುದುರೆ ಹೆಸರು ಪದ್ಮಾದೇವಿ ಅಂತ ಹೆಸರಿಟ್ರು.
ಇಟ್ಟು
ತಾಯಿ ಪದ್ಮೋನ ಹೆಸರು ಕುದುರೆಗಿಟ್ರು. ಇದು ಕುದುರೆ ಸಾಮಾನ್ಯವಾಗಿರತಕ್ಕಂತ ಪ್ರಾಣಿ.
ಹೌದೌದು.
ಕುದುರೆಗೆ ಕೇಳ್ತಾರೆ ಸಿದ್ದಪ್ಪ ಮಹಾರಾಜರು, ಇವತ್ತು ಎಲ್ಲಿಗೆ ಹೋಗುನು, ಇವತ್ತು ಯಾವ ಭಾಗಕ್ಕೆ ನಾವು ಸಂಚಾರ ಮಾಡೋಣ ಅಂತಂದಾಗ ಸಿದ್ದಪ್ಪ ಮಹಾರಾಜರು ಊರ ಹೆಸರು ಕೇಳ್ತಿದ್ರು.
ಏನತ್ರಿಪ್ಪ? ಹಾ ಹಾ. ಅಂದಾಗ
ಅವಾಗ ತೇರದಾಳ ಕುದುರೆ ಇಲ್ಲ ಅಂತಕೊಂಡ, ಎಬರಟ್ಟಿ ಹ್ಞೂ ಅಂದ್ರೆ ಎಬರಟ್ಟಿ ಅಂದ್ರೆ ಹೋಗ್ಬೇಕು.
ಹೌದು. ಹಾ ಹಾ. ಇಲ್ಲ. ಹೌದು
ಹಿಂಗ ಆ ಸಾಮಾನ್ಯವಾಗಿರ್ತಕ್ಕಂಥ ಪ್ರಾಣಿಯ ಮ್ಯಾಲ ಪ್ರಪಂಚ ಅಂದ್ರ ಅದ್ರ ಮ್ಯಾಲ ತಾವು ಪಾರಮಾರ್ಥಿಕವಾಗಿರ್ತಕ್ಕಂಥ ಭಕ್ತರನ್ನು ಉದ್ಧರಿಸುತ್ತಾ ಈಗಿನ ಗಂಗಿನಾಡದ ಭೀಮಾ ನದಿ ದಂಡಿಗೆ ಭಂಡಾರ ಕೋಟೆಗೆ ಹೋಗ್ಬೇಕಾರ ದಾರಿ ಒಳಗ ಲಮಾನಟ್ಟಿಗೆ ಭಕ್ತರ ಮನಿ ಬಹಳದವ.
ಹೌದು. ಹಾ ಹಾ. ಬಾದವ್ರಿಪ್ಪ ಬಾದವ.
ಇವತ್ತೊಂದು ರಾತ್ರಿ ಇಲ್ಲಿದ್ದ ನಾಳೆ ಬೆಳಿಗ್ಗೆ ನಾನು ಭಂಡಾರ ಕೋಟೆಗೆ ಹೋಗ್ಬೇಕಂತ ತಿಳ್ಕೊಂಡ
ಹೌದು.
ಗೌಡ್ರ ಮನೆಗೆ ಕುದುರೆ ತರಬ್ತಾರ.
ಹಾ ಹಾ.
ಆವಾಗ ಗೌಡ ಅತ್ತ ಕೂತಿರ್ತಕ್ಕಂಥವ ಮೊದಲೇ ಗೌಡಿಕೆ ದರ್ಬಾರ, ಮಹಾರಾಯರ ಗುಡ್ಡದಿಂತ್ರ ನಮ್ಮನೆಗೆ ಬಂದ್ರಲ್ಲ ಅಂತ ತಿಳ್ಕೊಂಡ ಆತುರವಾಗಿರ್ತಕ್ಕಂಥ ಭಾವ ಏನ್ ಮಾಡಿಬಿಟ್ಟ?
ಗಾಡಿ ಬಿಟ್ಟು ಹೌದು ಹೌದು. ಏನ್ರಿಪ್ಪ?
ಆ ಮನೆಯಾಗ ಗೌಡ್ರ ಮನಿ ಹೆಣ್ಮಕ್ಳು ಸೊಸ್ತಿಯಾರು ಗುಡ್ಡದ ಮುತ್ತೆ ನಮ್ಮ ಮನೆಗೆ ಬಂದಂತ ತಿಳ್ಕೊಂಡ ಆತುರದಿಂತ್ರ ಮನೆಯಾಗಿದ್ದ ಚಂಬಿಗೆ ತುಂಬಿಕೊಂಡ ನೀರು ತುಂಬಿ ಮಹಾರಾಜರ ಪಾಲಿಗೆ ಹಾಕಿ ಅವ್ರ ಕೈಯಾಗ ಕೊಡದ್ರಾಗ ಗೌಡ ಬಂದ ಆ ಕಡಿತ್ರ ಕೂತಾವ.
ಹಾ ಹಾ. ಕೊಡುದ್ರಾಗ ಬಂದ ಹಾ
ಏ ತಂಗೋಡ್ರಿ ಅಂದವ, ನೋಡ್ರಿ ಮಾತ್ ಹೆಂಗದಾವು. ಏ ತಂಗೋಡ್ರ, ಗುಡದಾವ್ ನಿಮ್ ಮುತ್ಯ ಬಂದಾನಂತೇಳಿ ನೀರ್ ಕೊಡಾಕತ್ತೀರಿ.
ಹೌದ್.
ಯಾವಾಗಂದವ ನೀರ್ ಕೊಡ್ಬೇಡ್ರಿ, ಮಳಿ ಹೋಗಿ ಎಷ್ಟೋ ದಿನ ಆಗೈತಿ, ಹನಿ ನೀರಿಲ್ಲಾರ್ದ ನಾವು ಕೊತ್ತದೀವು ಅಂತ ನಿಮ್ಮ ಗುಡ್ಡದ ಮುತ್ಯಾನಂತ ತಾಕತ್ತಿತ್ತಂದ್ರ ಮಳಿ ಕೊಟ್ಟು ಒಳಗ ಬರ್ಲಿ ಅವ.
ಹಾ ಹಾ ಕೂತದೀವಿ. ಹೌದ್ ಹೌದ. ಹಾ ಹಾ ಮಳಿ ಕೊಟ್ಟು ಒಳಗ್ ಬರ್ಲಿ.
ಏನಂದ್ರು? ಮಳಿ ಕೊಟ್ಟು ಒಳಗ ಬರ್ಲಿ ಅವ. ಅದೇ ಮಳಿ ನೀರು ತಗೊಂಡು ಪಾದ ತೊಳ್ಕೊಂಡು ಬೇಕಾರ ಕೊಡಬೇಡ ನೀರು ಅಂತ ತಿಳ್ಕೊಂಡ ಸ್ವಸ್ತಿಯಾರ ಕೊಟ್ಟಿರ್ತಕ್ಕಂಥ ಕೈಯಾನ ಚರಿಗೆ ಕಸ್ಕೊಂಡ ಗೌಡ ತನ್ನ ತರ್ಪದ ಮಾತು ಮಾತಾಡಿಬಿಟ್ಟ.
ಹೌದ್. ಮಾತಾಡಿದ.
ಅವಾಗ ಕೈಯಾನ ಚರಿಗೆ ಕಸ್ಕೊಂಡು ಕೂಡ ಸಿದ್ಧಾರ್ಥ ಮಹಾರಾಜರು ತಿರುಗಿ ಬಿಟ್ರು.
ಹಾ ಹಾ
ಏಕಕಾಲಕ್ಕ ಮೂಡ ಮುಗಲಾಗ ಮುಖ ಎತ್ತಿ ನೋಡ್ತಾರ, ಎಲ್ಲಿ ಹಂಗ ಎತ್ತ ಮಾಡಾಗಿಲ್ಲ.
ಹೌದ್ ಹೌದ್. ಹಾ ಹಾ
ತನ್ನ ತಂದೆ ಗುರುವಿನ ಸ್ಮರಣೆ ಮಾಡಿ ಆ ಕಡೆ ಕಣ್ಣೆತ್ತಿ ದೃಷ್ಟಿಯನ್ನು ಹರಿಸಿದಾಗ ಏಕಕಾಲಕ್ಕ ಮಳೆ ಆದ್ರ ಭೂಮಿ ಬುಫಾರೆಲ್ಲ ನೀರು ಕುಡಿತು.
ಹೌದ್ ಹೌದ್ ಹೌದು.
ಆವಾಗ ನೀರಾಗಿ ಹರಿತು, ಭೂಮಿ ಎಲ್ಲ ಹಸರಾಯ್ತು. ಅವಾಗ ಮದ್ಕೊಂಡಂದ, ಅಯ್ಯಪ್ಪ ಗೌಡ, ನಂದು ತಪ್ಪಾತು ಅಪ್ಪ, ನಾ ಮಾತಾಡಬಾರ್ದಾಗಿತ್ತು, ನಿನಗೆ ಮಾತಾಡಿ ನನ್ನ ತಪ್ಪಾಯ್ತು ಅಂತ ತಿಳ್ಕೊಂಡೆ.
ಹೌದು.
ಸಿದ್ದಪ್ಪ ಮಹಾರಾಜರಿಗೆ ಸಾಷ್ಟಾಂಗ ಪ್ರಣಾಮ ಹಾಕ್ತಾನ.
ಹಾಕ್ತಾನ.
ಅವಾಗ ಸಿದ್ದಪ್ಪ ಮಹಾರಾಜರು ಹೇಳ್ತಾರ, ಮಗನ ಮನಿತಕ ಬಂದಂತ ಅತಿಥಿ ದೇವರನ್ನ ನೀನ್ ಈ ತರ ತಿರಸ್ಕಾರ ಮಾಡಿದಂದ್ರ ಈ ಮಳೆ ನೀರಿಂದ ನಾಳೆ ಏನು ಬಿತ್ತತಿ, ಆ ಬಿತ್ತಿದ ಬೆಳೆ ಬಂದಾಗ ರಾಶಿಯನ್ನು ಮಾಡ್ತೀನಿ ನೋಡ, ಆ ರಾಶಿ ಬಾಣದ ಕುಳು ಹೋಗ್ಲಿ, ನಿನ್ನ ಮೂರು ಕುಳು ಹೋಗ್ಲಿ ಅಂತ ತಿಳ್ಕೊಂಡ ನೋಡಿದ್ರು ಸಿದ್ದಪ್ಪ ಮಹಾರಾಜರ ಮುಂದಿನವರಿಗೆ ಹೋದ್ರು.
ಏನತ್ತ? ಹೌದ್ ಹೌದ. ಹೌದ್. ಮಾಡ್ತಿ. ಹೌದ್.
ಇದು ಮೌನದ ಉತ್ತರ. ಹಂಗ ನಾವು ನುಡಿಬೇಕಾರ ಮಾತಾಡ್ಬೇಕಾರ ಬಲು ಎಚ್ಚರ ಇರ್ಬೇಕಾಗ್ಯದ.
ಹೌದ್.
ಹಂಗ ಸಂಧಿ ಸಂಧಿಗೆ ಎಷ್ಟು ಸಾಧ್ಯದ ಅಷ್ಟು ವಿಚಾರ ಮಾಡ್ಬೇಕಾಗ್ಯದ. ಖರೆ ಮಾತು ಎಲ್ಲಿ ಇರ್ತಾವ ಗೊತ್ತೇನ?
ಹೌದು. ಎಲ್ಲಿರಿಪ್ಪ?
ಇವು ಓಣ್ಯಾಗ ಕೂತು ಮಾತಾಡ್ತಿರ್ತಾರಲ್ಲ, ಇಲ್ಲಿ ಮಾತುಗಳು ಇರ್ತಾವ.
ಕಟ್ಟಿ ಮೇಲೆ ಕೂತು. ಹಾ ಹಾ ಹಾ.
ಆದ್ರ ಮೌನ ಅಂತಕ್ಕಂಥದ್ದು ಎಲ್ಲಿ ಇರ್ತತಿ?
ಎಲ್ರಿ?
ಸಾಧುರು, ಸತ್ಪುರುಷರು, ಯೋಗಿಗಳು, ಸಿದ್ಧರು, ಶರಣರು ಏನು ಮಾಡ್ಯಾರ ಅವುಗಳ ಮಾತ್ರ ಇಲ್ಲಿ ನಾವು ವ್ಯಕ್ತಪಡಿಸ್ಬೇಕಾಗ್ತದ.
ಹೌದು ಹೌದು. ಹೌದ್.
ಅದಕ್ಕಾಗಿ ಒಂದು ಚೌಕಟ್ಟು ಹಿಂಗೈತೆ ಅಂದ್ಕೊಳ್ಳೆ ಸರ್ಗಳು ತ್ರಾಸ ಮಾಡ್ಕೊಳಕತ್ತಾರ.
ಹಾ ಹಾ
ಸರ್ ಹಂಗೇನ್ ವಿಚಾರ ಮಾಡ್ಬ್ಯಾಡ್ರಿ. ನೀವು ಅಗಸ್ಮಾಳ ಗುರುನಿಂಗ ಸರ್ ಜೋಡಿ ಬಂದ್ರಿ, ಸಂಕನಾಳ ಗುರುನಿಂಗ ಸರ್ ಜೋಡಿ ಅಂದ್ರೆ, ಈ ಕುಂಬಾರ ನಿಂಗಾಣ ಸರ್ ಜೋಡಿ ನೀವು 12 ವರ್ಷದಿಂದ ಬಂದ್ರಿ, ಆವಾಗಿನ ನೆನಪು ಸ್ವಲ್ಪ ಮಾಡ್ಕೊರಿ.
ಹಾ ಹಾ ಅವ್ರದ್ದು ನೆನಪಿಲ್ಲ, ನಿಮ್ದು ನೆನಪಿಲ್ಲ.
ಆ ಇಲ್ಲ ಹೇಳಾಕತ್ಯಾರಂತೆ ನಾವು ಹೇಳ್ಬೇಕಾಗೈತಿ.
ಹೌದು.
ಹೆಚ್ಚೇನು ಮಾತನಾಡ್ಲಾರ್ದೆ
ಅವ್ರದಟ್ಟ ನೆನಪು ಬರ್ತೈತೆ ಅವ್ರಿಗೆ.
ನೀನೊಂದು ಟಪಾಲರೆ ಬರ್ದ ಹಾಕವ್ರಿ.
ನನಗೆ ಬಹುದು.